ಕೋಕೋಪಿಟ್ಟು ಮತ್ತು ರೇತಿ ಇದೆರಡನ್ನು ಮಿಕ್ಸ್ ಮಾ ಮಿಕ್ಸ್ ಮಾಡಿ ಈ ಕೊಟ್ಟೆಲ್ಲಿ ತುಂಬೋದು. ಕೊಟ್ಟೆ ಕೊಟ್ಟೆಲ್ಲಿ ತುಂಬ್ಕೊಂಡು
ಫುಲ್ ಹಾಕವಾ?
ಹ್ಞೂ, ಫುಲ್ ಹಾಕವು. ಫುಲ್ ಹಾಕಿ ಫುಲ್ ಹಿಂಗೆ ತುಂಬ್ಕೊಂಡು.
ಎಲ್ಲ ಗಿಡ ನೆಡಕ್ಕೂ ಹಿಂಗೆ ಮಾಡ್ತೀಯಾ?
ಎಲ್ಲ ಗಿಡ ನೆಡಕರುವ ಎಲ್ಲ ಇದಕ್ಕೆ ಈ ಅತ್ತಿಚ್ಚೆ ಪಕ್ಕ ಕೆತ್ಕೊಂಡು ದೊಂಟಿಗೆ ಹಿಂಗೆ ಇದರಲ್ಲಿ ಹಿಂಗೆ ಲವಣ ಸರದ ಹಾಲಲ್ಲಿ ಹಿಂಗೆ ಒದ್ದವು, ಲವಣ ಸರದ ಬಂಪ್ನಲ್ಲಿ ಅದ್ದಿ ಹಿಂಗೆ ಮಾಡಿ ಈಗ ಇದು ತೆಗಿಯವು. ಹಿಂಗೆ ಇದು ಸ್ವಲ್ಪ ಹಿಂಗೆ ಒತ್ಸವು. ಒತ್ತಿ ಒತ್ತಿ ಸ್ವಲ್ಪ ನೀರು ಹಾಕವು. ಹಿಂಗೆ ಸ್ವಲ್ಪ ನೀರು ಹಾಕಿ.
ದಾಳ್ ಸರ ಎಂತಕ್ಕೆ?
ಲವಣ ಸರ ಬೇರು ಬೇರು ಅದನ್ನು ಬೇರು ಬಪ್ಪಲೆ ಬೇರು ಬಪ್ಪಲೆ ಲವಣ ಸರ ಹಿಂಗೆ ಮಾಡಿ ಇದರಲ್ಲಿ.
ಎಂತ ಗಿಡ ಅದು?
ದಾಸವಾಳ ಗಿಡ ಇದು, ದಾಸವಾಳ ಗಿಡ. ಯಾವುದೇ ಗಿಡ ನೆಡದಿದ್ರು, ಗುಲಾಬಿ ನೆಡದಿದ್ರೆ, ದಾಸವಾಳ ಗಿಡ ನೆಡದಿದ್ರೆ, ಆಮೇಲೆ ಏನೇ ಸೇವಂತಿಗೆ ಸೇವಂತಿಗೆ ಯಾವುದೇ ನೆಡದಿದ್ರು ಇದೇ ಥರ ಅವರಿಗೆ ರೀಪಾಟಿಗೆ ಹಾಕಕರೆ ಅದು ಈಗ ಹದಿನೈದು ಇಪ್ಪತ್ತು ದಿವಸಕ್ಕೆ ಬೇರು ಬತ್ತು.
ಸೇವಂತಿಗೆ?
ಅದನ್ನು ಹಿಂಗೆ ಹಗೂರು ಕಿತ್ತು ರೀಪಾಟ್ ಮಾಡೋದು. ಅದನ್ನು ಹದಿನೈದು ಇಪ್ಪತ್ತು ದಿವಸದವರೆಗೆ ಹಿಂಗೆ ಇರೋದು ಅದು.
ಮಳೆಯಲ್ಲಿರ್ತೀಯಾ?
ಮಳೆಯಲ್ಲೇ ಇಡಲಾಗ, ಸ್ವಲ್ಪ ಮಳೆ ಹನಿ ತಾಗುವಂಗೆ ಇಡೋದು.
ಈಗ ಮಳೆಗಾಲನಲ್ಲಿ ಅದಕ್ಕೆ ಕೇಳಿದೆ.
ಇಲ್ಲ, ಮಳೆಯಲ್ಲೇ ಇಡಲಾಗ ಅದು ರೇತಿ ಮತ್ತು ಇದು ಎರಡು ನೀರು ಪಾಸಾಗದೆಯ ಕ್ವಾತು ಗೊಬ್ಬಾಗಿ ಬೇರೆ ಬರಗಿದೆ ಇಪ್ಪ ಸಾಧ್ಯತೆ ಇತ್ತು.
ಹಾ. ಹಾ.
ಹಾಗಾಗಿ ಮಳೆ ಪೂರ್ತಿ ಮಳೆಯಲ್ಲಿ ಇಡಲಾಗ ಸ್ವಲ್ಪ ಮಳೆ ಸೀರುವಂಗೆ ಇಡವು.
ಎರಡು ದಿವ್ಸಕ್ಕೆ ಬತ್ತು?
ಅದು ಈಗ ಮೃಗಶಿರ ಮಳೆ. ಈ ಮೃಗಶಿರ ಮಳೆಯಲ್ಲಿ ಎಂತ ನೆಟ್ಟರು ಬದುಕ ಬದುಕೋ ಸಾಧ್ಯತೆ ಹೆಚ್ಚಿಗೆ. ಮೃಗಶಿರ ಮಳೆಯಲ್ಲಿ ಹದಿನಾಲ್ಕು ದಿವಸ ಮೃಗಶಿರ ಮಳೆ, ಮೊನ್ನೆ ಶನಿವಾರದಿಂದ ಸ್ಟಾರ್ಟು. ಅದರಲ್ಲಿ ಬದುಕೋ ಸಾಧ್ಯತೆ ಜಾಸ್ತಿ ಇತ್ತು. ಆ ನಕ್ಷತ್ರ ಪಡೆಯೋದು ನೀವು ಕಟಿಂಗ್ ಮಾಡಿ ನೆಟ್ಟಿದ್ದಲ್ಲ.
ಹದಿನೈದು ದಿವ್ಸಕ್ಕೆ ಬೇರೆ ಬತ್ತಾ?
ಒಂದು ಇಪ್ಪತ್ತು ದಿವ್ಸಕ್ಕೆ ಬೇರು ಬಂತು. ಬೇರು ಬಂತು. ಬೇರು ಬಂದು ಚಿಗುರು ಚಿಗುರು ಹೊರಡಲು ಶುರುವಾಗ್ತು. ಚಿಗುರು ಹೊರಡಲು ಶುರುವಾದ ಕೂಡಲೇ ಅದನ್ನು ರೀಪಾಟ್ ಮಾಡೋದು ಅಡ್ಡಿಲ್ಲ. ರೀಪಾಟ್ ಮಾಡಿ ಇಡೋದು ಅಡ್ಡಿಲ್ಲ. ನಮ್ಗೆ ಎಲ್ಲಿ ಬೇಕು ಅಲ್ಲಿ ನೆಲ ನೆಲಕ್ಕೆ ನೆಡೋದ ಅಥವಾ ಪಾಟಲ್ಲಿ ನೆಡೋದ, ಎಲ್ಲಿ ಹೇಳಿ ಶಾಶ್ವತ ಜಾಗಕ್ಕೆ ನೆಡೋದು ಅಡ್ಡಿಲ್ಲ. ಹಾಂ, ಅಥವಾ ನೀವೆಲ್ಲ ಯಾರೇ ನೆಡದಿದ್ರು, ಯಾವುದೇ ಗಿಡ ನೆಡದಿದ್ರು ಇದೇ ರೀತಿ ಮಾಡಿ ನೆಟ್ರೆ ಬೇರ್ ಬರೋದ್ ಗ್ಯಾರಂಟಿ. ನೀವು ನೀವೆಲ್ಲ ನೆಟ್ಟು ನೋಡಿ. ಹೀಗ್ ಮಾಡಿ ಸ್ವಲ್ಪ ಮಳೆ ಸೀರುವಂತ ಜಾಗದಲ್ಲಿ ಇಡೋದು. ಇಡೋದು ಹೀಗೆ ಹೀಗೆ ಸ್ವಲ್ಪ ನೀರು ಸೀರುವಂತ ಜಾಗ ಇದೆ. ಹಿಂಗೆ ಇಟ್ಬಿಟ್ರೆ ಬೇರ್ ಬರ್ತದೆ. ಹದಿನೈದು ಇಪ್ಪತ್ತು ದಿವಸಕ್ಕೆ ಬೇರ್ ಬರ್ತದೆ.